ಮೊದಲೇ ಅವಧಿ ನಂದು ಮುಗಿದ ಕೂಡ್ಲೇನ ನಂದು ಎರಡನೇ ಸಲ ನಿಲ್ಬೇಕು ಅನ್ನೋದು ಯಾವುದೇ ವಿಚಾರ ಇರಲಿಲ್ಲ. ಆದ್ರೆ ಮೊದಲೇ ಅವಧಿ ಮುಗಿದ ಕೂಡಲೇ ನನ್ಗೆ ಏನು ಒಂದು ವಿಚಾರ ಬತ್ತಂದ್ರೆ, ಎಷ್ಟು ಸಮ್ಮೇಳನ ಮಾಡೀನಿ, ಆ ಎಲ್ಲ ಸಮ್ಮೇಳನ ಜಿಲ್ಲಾ ಮತ್ತು ತಾಲೂಕಾದ ಸರ್ವಾಧ್ಯಕ್ಷ ಭಾಷಣ ಒಂದೆರಡು ಓದಿದ್ನಿ, ಒಳ್ಳೆಯ ವ್ಯಾಲ್ಯೂಯಬಲ್ ಅನ್ಸಿದ್ವು. ಇವನ್ನೆಲ್ಲನೂ ನಾವು ಒತ್ತಟ್ಟಿನಿ ಅಂತಂದ್ರೆ ಒಂದು ಆಕರ ಗ್ರಂಥ ಆಗ್ತೈತಿದು, ನಾಳೆ ಮುಂದಿನವ್ರಿಗೆ ಉಪಯೋಗ ಆಗ್ಬೋದು, ಅಲ್ಲೊಂದು ಇಲ್ಲೊಂದು ಸರ್ವಾಧ್ಯಕ್ಷ ಭಾಷಣ ಬಿದ್ದು ಹೋಗ್ತಾವೆ ಅಂಥೇಳಿ ನಾನು ಅವಾಗಿಂದನೇ ಕೆಲಸ ಸ್ಟಾರ್ಟ್ ಮಾಡಿದ್ನಿ. ಯಾವಾಗ ಮೊದಲೇ ಅವಧಿ ಮುಗಿದ ಕೂಡ್ಲೇನ ಅವಾಗ ಮಾಡಿದ್ದು ಇವತ್ತಿನ ಮಿತಿ ತನಕ ಆ ಕೆಲಸ ಪೂರ್ತಿ ಆಯಿತು. ಹಾಗೆ ನಾಳೆ ಹನ್ನೊಂದನೇ ತಾರೀಕಿಗೆ ಆ ಪುಸ್ತಕ ಬಿಡುಗಡೆ ಆಗ್ತದೆ. ಯಾಕಂದ್ರೆ ಭಾಳಷ್ಟು ಪ್ರೆಸ್ನವ್ರು ಹೇಳಿದರು, ವಾಪಸ್ ನೀವು ಟೈಪ್ ಹೊಡೆದು ಕಳಿಸ್ರಿ, ಹಂಗೆ ಅವ್ರದ್ದು ಲೇಖನಗಳು ನಮ್ಗೆ ಕಳಿಸ್ಬೇಡ್ರಿ ಅಂದ್ರೆ. ಅದನ್ನು ನಾವು ನಮ್ಮ ಕೆಲಸ ಮಾಡ್ಕೊತನ ಅದನ್ನು ಟೈಪ್ ಹೊಡೆದು ಅದನ್ನು ತಿದ್ದುಪಡಿ ಮಾಡೋದು ಇಷ್ಟೆಲ್ಲ ಮಾಡೋ ಮಾಡೋದಕ್ಕಂದ್ರೆ ಇಷ್ಟು ವರ್ಷ ನನಗೆ ಟೈಮ್ ತಗೋತು. ಅಲ್ದೆ ಮತ್ತು ಪ್ರೆಸ್ನವ್ರು ಅದನ್ನು ರೀ ಅಲ್ಲಿ ಅವರು ಇದನ್ನು ಮಾಡೋ ಹೊತ್ನಾಗ ಅವ್ರದ್ದು ಪ್ರಿಂಟಿಂಗ್ ದೋಷ ಏನದ ಅದನ್ನು ಚೆಕ್ ಮಾಡೋ ಸಲಾಗೆ ನಾನು ನಮ್ಮ ಸಾಹಿತಿ ಪ್ರಕಾಶ್ ಸಾಹಿತಿ ಕೋಲ್ಕಾರ್ ಸರ, ಆಮೇಲೆ ಸುಳ್ಕುಡೆ ಸರ್ ಅವರು, ಅಂಗಡಿಯವರು, ಮೆಣ್ಸಿನ್ಕಾಯವರು, ನಮ್ಮ ಹೇಮಾ ಸೊನ್ನಳ್ಳಿ ಇವರೆಲ್ಲರೂ.